ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಇಂದಿನ ಸ್ಟ್ರೀಮಿಂಗ್ ಯುಗದಲ್ಲಿ ಟಿವಿ ಟೆಕ್ನಿಷಿಯನ್ಸ್ ಅಂತಂದ್ರೆ ತೆರೆಮರೆಯ ಜಾದೂಗಾರರಿದ್ದಂಗೆ. ಸ್ಮಾರ್ಟ್ ಟಿವಿ, ಸ್ಟ್ರೀಮಿಂಗ್ ಸರ್ವಿಸ್ ಮತ್ತೆ 4K resolution ಹೆಚ್ಚಾಗ್ತಿರೋದ್ರಿಂದ ವೆಲ್ ಟ್ರೈನ್ಡ್ ಟಿವಿ ಟೆಕ್ನಿಷಿಯನ್ಸ್ಗೆ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗ್ತಿದೆ. ಸಾಕಷ್ಟು ಅನುಭವ ಇರುವಂತಹ ಟಿವಿ ಟೆಕ್ನಿಷಿಯನ್ಸ್ಗೆ ಅವ್ರಿರೋ ಪ್ಲೇಸ್ಗೆ ಡಿಪೆಂಡ್ ಆಗಿ ಸಂಭಾವನೆ 50,000ದಿಂದ 1 ಲಕ್ಷ ತನಕ ಇರುತ್ತೆ. ವೇಗವಾಗಿ ವಿಕಸನಗೊಳ್ತಿರುವ ಟಿವಿ ತಂತ್ರಜ್ಞಾನಕ್ಕೆ ನಿರಂತರ ಕಲಿಕೆ ಅಗತ್ಯ. ಹಾಗೇನೆ ಹೊಸದಾಗಿ ಬರುವಂತಹ ತಂತ್ರಜ್ಞಾನಕ್ಕೆ ಅಪ್ಡೇಟ್ ಆಗ್ಬೇಕಾಗುತ್ತೆ. TV technician ಒಂದು ಬೆನಿಫಿಟ್ ಇರುವಂತಹ ಲಾಭದಾಯಕ ವೃತ್ತಿ. ಕರ್ನಾಟಕದ ಏಳು ರುಡ್ಸೆಟ್ ಸಂಸ್ಥೆಗಳಲ್ಲಿ ಬ್ರಹ್ಮಾವರದ ರುಡ್ಸೆಟ್ ಸಂಸ್ಥೆ ಕೂಡ ಒಂದು. ಇವತ್ತು ನಾವು TV technician ತರಬೇತಿಯನ್ನ ನೀಡ್ತಾ ಇರುವಂತಹ ಬ್ರಹ್ಮಾವರ ರುಡ್ಸೆಟ್ ಸಂಸ್ಥೆಗೆ ಬಂದಿದ್ದೇವೆ. ಟ್ರೈನಿಂಗ್ ಹೇಗಾಗ್ತಿದೆ ಅಂತ ಅವರಿಂದನೇ ಕೇಳೋಣ ಬನ್ನಿ.
ನನ್ನ ಹೆಸರು ಸಚಿನ್ ಕುಮಾರ್ ಅಂತ. ನಾನು ವಿಜಯನಗರ ಡಿಸ್ಟಿಕ್ ಹರಪನಹಳ್ಳಿ ತಾಲೂಕಿಂದ ಬಂದಿದ್ದೇನೆ.
ಸಿದ್ದಪ್ಪ ಮಂಕ್ರಿ ಅಂತ, ಬಿಜಾಪುರ ಡಿಸ್ಟ್ರಿಕ್ಟ್ ನಿಡಗುಂದಿಯಿಂದ ಬಂದಿದ್ದೀನಿ.
ಮಂಜುನಾಥ ಎನ್ಮ. ನನ್ನ ಹೆಸರು ಮಂಜುನಾಥ್ ಅಂತ. ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕಿಂದ ಬಂದೆ, ಕಡೂರಿಂದ ಬಂದೆ.
ನಮ್ಮ ಹೆಸರು ಬಂದ್ಬಿಟ್ಟು ಸುಮನ್ ಅಂತ. ನಾವು ಎಜುಕೇಶನ್ ಬಂದ್ಬಿಟ್ಟು ಡಿಗ್ರಿ ಕಂಪ್ಲೀಟ್ ಆಗಿದೆ.
ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರು ತಾಲೂಕಿಂದ ಬಂದಿರೋದು.
ನನ್ನ ಹೆಸರು ಮೊಹಮ್ಮದ್ ಫೈರೋಜ್. ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕು ಮಂಗಳೂರು.
ನನ್ನ ಹೆಸರು ಮೊಹಮ್ಮದ್ ಹಾಬಿಲ್. ನಾನು ಮಂಗಳೂರಿಂದ ಬಂದಿದ್ದೇನೆ, ಬಂಟ್ವಾಳ ತಾಲೂಕಿಂದ.
ITI electrician ಆಗಿದೆ. ಹಾಗೂ ನಾನು ವೃತ್ತಿಪರ ಎಲೆಕ್ಟ್ರಿಷಿಯನ್ ಮತ್ತು ಇದು TV technician ಮತ್ತು ಸೌಂಡ್ ಇಂಜಿನಿಯರ್ ವರ್ಕ್ ಆಗಿ ಮಾಡ್ತಾ ಇದ್ದೇನೆ.
TV ಟ್ರೈನಿಂಗ್ ತಗೊಂಡು ಹೋಗೋಣ ಅಂತ ಇಲ್ಲಿ ರುಡ್ಸೆಟ್ಟಿಗೆ ಬಂದಾಗ ಸ್ವಲ್ಪ ಯಾವ ತರ ಇದೆ ಏನಂತ ಗೊತ್ತಿರಲಿಲ್ಲ. ಆಮೇಲೆ ಬಂದಂಗೆಲ್ಲ ಸ್ವಲ್ಪ ಟೀಚರ್ ಸ್ಟಾಫ್ ಎಲ್ಲ ಚೆನ್ನಾಗಿ ಪಾಠ ಹೇಳ್ಕೊಡ್ತಾ ಇದ್ರು.
ಆಮೇಲೆ ಇಲ್ಲೆಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ ಮೇಡಮ್. ಎಲ್ಲ ಥರನೂ ಉಳ್ಕೊಳಕ್ಕೆ ವ್ಯವಸ್ಥೆ ಆಯ್ತು, ಊಟದ ವ್ಯವಸ್ಥೆ ಆಯ್ತು, ಎಲ್ಲ ಥರನೂ ಚೆನ್ನಾಗಿದೆ.
TV technician ಬಗ್ಗೆ ಮಾಹಿತಿ ತಿಳ್ಕೊಳಕ್ಕೋಸ್ಕರ ಕೆಲವೊಂದು ಮಾಹಿತಿಗಳಿದ್ವು. ನಾನು ಅದಕ್ಕೆ ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ನಾನು ಈ ರುಡ್ ಸೆಟ್ ಇನ್ಸ್ಟಿಟ್ಯೂಟ್ಗೆ ಬಂದಿದ್ದೆ, ಬ್ರಹ್ಮಾವರಕ್ಕೆ. ಇಲ್ಲಿ ಅತ್ಯುತ್ತಮವಾಗಿ ನಮಗೆ ಟಿವಿ ಟ್ರೈನಿಂಗ್ಗಳನ್ನು ನೀಡ್ತಾ ಇದ್ದಾರೆ ನಮ್ಮ ಪ್ರದೀಪ್ ಸರ್ ಮತ್ತು ನಮ್ಮ ನಿತಿನ್ ಸರ್ ಅವರು. ಹಾಗೂ ನಮಗೆ ಇಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಎಕ್ವಿಪ್ಮೆಂಟ್ಗಳನ್ನ ಕೂಡ ಅವೈಲಬಲ್ ಮಾಡಿದ್ದಾರೆ. ಅತಿ ಹೆಚ್ಚು ನಮ್ಮ ಕಲಿಯೋದಕ್ಕೆ ತುಂಬಾ ತುಂಬಾ ಕೂಡ ಅನುಕೂಲ ಆಗ್ತಾ ಇದೆ. ಎಲ್ಲ ಎಲ್ಲ ತರಹದ ಬೋರ್ಡ್ಗಳನ್ನು, ಎಲ್ಲ ತರಹದ ಟಿವಿಗಳನ್ನು ಕೂಡ ತಂದುಕೊಟ್ಟಿದ್ದಾರೆ. ಅತ್ಯುತ್ತಮವಾಗಿ ನಾವು ಕಲಿತಾ ಇದ್ದೇವೆ.
ನಾನು DTH work ಮಾಡ್ತಾ ಇದ್ದೆ. ವರ್ಕ್ ಮಾಡುವಾಗೆಲ್ಲ ನನಗೆ ಟಿವಿ ತುಂಬಾ ಸರ್ವಿಸ್ಗಳಲ್ಲೆಲ್ಲ ಬರ್ತಾ ಇತ್ತು. ಆದ್ರೆ ಕೆಲಸ ಕಲಿಯೋ ಆಸಕ್ತಿ ತುಂಬಾ ಇತ್ತು. ಆಮೇಲೆ ರುಡ್ ಸೆಟ್ ಸಂಸ್ಥೆಗೆ ಸೇರ್ಬೇಕು ಅನ್ನೋ ತುಂಬಾ ಆಸಕ್ತಿ ಇತ್ತು. ಆದ್ರೆ ಕೆಲವೊಂದು ಕಾರಣಗಳಿಂದ, ಅಂದ್ರೆ ನಾನು ಓದಿರೋದು 8ನೇ ತರಗತಿ ಅಷ್ಟೇ, ಅವರು ಮಾರ್ಕ್ಸ್ ಕಾರ್ಡ್ ಕೇಳ್ತಾರಾ ಅಥವಾ ಎಜುಕೇಶನ್ ಇಂಪಾರ್ಟೆಂಟ್ ಇರುತ್ತಾ ಅನ್ನೋದು ತುಂಬಾನೇ ಒಂದು ಭಯ ಇತ್ತು ನನಗೆ. ಇಲ್ಲಿ ಬಂದವಾಗ್ಲೂ ಸಹ, ನಾನು ಬಂದು ಅವ್ರ ಅಡ್ಮಿಷನ್ ತಗೊಳ್ಳೋವರೆಗೂ ನನ್ಗೆ ತುಂಬಾನೇ ಒಂದು ಭಯ ಇತ್ತು. ವಾಪಸ್ ಕಳಿಸ್ಬಿಟ್ರೆ ಏನ್ ಮಾಡೋದು? ನಮ್ಮ ತುಂಬಾ ಜೀವನದಲ್ಲಿ ನಾನು ಒಂದು ಗುರಿ ಇಟ್ಕೊಂಡು ಬಂದಿದ್ದೆ. ಒಂದು ಇದನ್ನ ಏನು ಟಿವಿ ರಿಪೇರಿಯನ್ನ ಕಲ್ತು ಮುಂದಿನ ಜೀವನವನ್ನ, ನನ್ನ ಒಂದು ಮುಂದಿನ ಜೀವನ ಒಂದು ಒಳ್ಳೇದಾಗ್ಲಿಕ್ಕೆ ಇದನ್ನ ಬಳಸ್ಕೋಬೇಕು ಅನ್ನೋ ಒಂದು ತುಂಬಾ ಒಂದು ಒಳ್ಳೆ ಉದ್ದೇಶದಿಂದ ಬಂದಿದ್ದೆ. ಎಜುಕೇಶನ್ ಬೇಕು ಅಂತ ಅವ್ರು ಹೇಳೋದಿಲ್ಲ. ಓದೋದಕ್ಕೆ, ಬರೆಯೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಅಷ್ಟು ಕಲ್ತಿದ್ರೆ ಸಾಕು, ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಇಲ್ಲಿರೋ ಪ್ರಾಂಶುಪಾಲರು ಅಂದ್ರೆ ಏನು ಟೀಚರ್ಸ್ ಇದ್ದಾರೆ, ಎಲ್ಲ ನೀಟಾಗಿ ಹೇಳ್ಕೊಡ್ತಾರೆ. ನಮ್ಮ TV technician ಬಂದಿರೋ ಈಗ ನಮ್ಮ ಟ್ರೈನರ್ಗಳು ಅಷ್ಟೇ, ತುಂಬಾ ಚೆನ್ನಾಗಿ ಯಾವುದೇ ಒಂದು ಎಷ್ಟು ಸರಿ ಅದನ್ನ ನಾವು ಗೊತ್ತಿಲ್ಲದೆ ಇದ್ರು ಕೇಳಿ ಮತ್ತೆ ತಿಳಿಸ್ಕೊಡ್ತಾರೆ. ಊಟದ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ ನಮಗಿಲ್ಲಿ ಭದ್ರತೆ ವ್ಯವಸ್ಥೆ ಎಲ್ಲ ತುಂಬಾ ಚೆನ್ನಾಗಿದೆ. 30 ದಿವಸ ನಾನು ಅಲ್ಲಿಂದ ಬರುವಾಗ ಎಷ್ಟು ದಿವಸ ಕಳೆಯುತ್ತೋ ಅಂತ ಅನ್ನೋ ಒಂದು, ಇಷ್ಟೊಂದು ದಿವಸ ನಾವು ಅಲ್ಲಿಗೆ ಹೋಗ್ತೀವಲ್ಲ, ಮನೆ ಕಡೆ ಏನ್ ಸಮಸ್ಯೆ? ಯಾಕಂದ್ರೆ ಮನೆ ತುಂಬಾ ಕಮಿಟ್ಮೆಂಟ್ ಇರೋ ಕಾರಣ ಅಷ್ಟನ್ನೆಲ್ಲ ಬಿಟ್ಟು ಇಲ್ಲಿಗೆ ಬರ್ತಾ ಇದೀವಿ, ಏನ್ ಮಾಡೋದು ಎಂತ ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಇಲ್ಲಿಗೆ ಬಂದ ಮೇಲೆ ನಾವು ಇಲ್ಲಿಂದ ಇಷ್ಟು ಕಲ್ತು ಹೋಗಿ ಮತ್ತೆ ಆ ಕಮಿಟ್ಮೆಂಟ್ನೆಲ್ಲ ನಾವು ಸರಿಪಡಿಸ್ಕೋಬಹುದು ಅನ್ನೋ ಒಂದು ಆಸೆ ಮತ್ತೆ ಸಂತೋಷ ಇಲ್ಲಿಗಾಯ್ತು. ಇಲ್ಲಿ ಬಂದ್ಮೇಲೆ ತುಂಬಾ ಚೆನ್ನಾಗಾಯ್ತು. Thank you.
ಥಿಯರಿಗಿಂತ ಪ್ರಾಕ್ಟಿಕಲ್ ಜಾಸ್ತಿ ಕೊಡ್ತಿದ್ದಾರೆ. ಬಟ್ ಅದೇ ತರ ಊಟ, ಉಪಹಾರ, ಮಲಗಕ್ಕೆ ವ್ಯವಸ್ಥೆ ಎಲ್ಲದೂ ಚೆನ್ನಾಗಿದೆ.
ನಾವು ಮೊದಲು ತುಂಬಾ DTH work ಎಲ್ಲ ಮಾಡ್ತಾ ಇದ್ವು. ಆಮೇಲೆ ಕೇಬಲ್ ಫಸ್ಟ್ ಪ್ರೀವಿಯಸ್ ಅಲ್ಲಿ ಅಂದ್ರೆ ಈ ಆಂಟೆನ, ದೊಡ್ಡ ದೊಡ್ಡ ಆಂಟೆನ ಎಲ್ಲ ಬರೋದಲ್ಲ, ಅದ್ರಲ್ಲಿ ಕೇಬಲ್ ಎಲ್ಲ ವರ್ಕ್ ಮಾಡ್ತಿದ್ವು. ಸುಮಾರು ಕಡೆ ಎಲ್ಲ ವರ್ಕ್ ಮಾಡ್ತಿದ್ವು ಮೊದಲು. ಈಗಲೂ DTH field ಅಲ್ಲಿ ಇದ್ದೀವಿ. ಬಟ್ ಕೆಲವು ಕಡೆ DTH ಫೀಲ್ಡ್ಗೆಲ್ಲ ಹೋದಾಗ ತುಂಬಾ ಜನ ಕೇಳ್ತಾ ಇದ್ರು, ಟಿವಿ ಸರಿ ಮಾಡಕ್ ಬರಲ್ವಾ, ಟಿವಿ ಸರಿ ಟಿವಿ ಬಗ್ಗೆ ಇದಿಲ್ವಾ, ಗೊತ್ತಿಲ್ವಾ ಅಂತ. ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಸ್ವಲ್ಪ ಗೊತ್ತಿದ್ರು. ಬಟ್ ಎಲ್ಲಿ ಏನೋ ಕೈ ಹಾಕಿ ಯಾವ್ದು ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಏನೋ ನಮ್ಗೆ ಗೊತ್ತಿಲ್ಲ. ಅಲ್ಲ ಮೇಲೆ ಕೊನೆಗೆ ನಾವು ಹಾಸನಕ್ಕೆ ಅಂತೇಳಿ ಪೇಪರಲ್ಲಿ ಒಂದು ಆ್ಯಡ್ ನೋಡಿದಾಗ ಯಾಕಂತ ಸರ್ಗಳು ಸಹ ಮತ್ತೆ ಈ ರುಡ್ ಸೆಟ್ ಟೀಚರ್ಸ್ ಆಗಲಿ, ಮತ್ತೆ ಇವರೇ ಆಗಲಿ, ಲಕ್ಷ್ಮೀ ಸರ್ ಆಗಲಿ, ಯಾರೇ ಆಗಲಿ, ತುಂಬಾ ಕೋಆಪರೇಟಿವ್ ಆಗಿ ಚೆನ್ನಾಗಿ ಮಾತಾಡ್ತಾರೆ.
ಸೆಕೆಂಡ್ PUC complete ಮಾಡಿ ಈಗ ನಮ್ಮ ಅಲೋಶಿಯಸ್ ITI Mangaluru electronic mechanical ಕಲಿತಾ ಇದ್ದೆ. ಮತ್ತು ಇಲ್ಲಿ TV technician batch, ಇಲ್ಲಿ ಉತ್ತಮ ರೀತಿಯಲ್ಲಿ ಸರ್ ಕ್ಲಾಸ್ ಅನ್ನು ನಡೆಸಿಕೊಡ್ತಾರೆ.
ಯಾವ್ದು ಯಾವ್ದು ಗೊತ್ತಿಲ್ಲ ಅದನ್ನು ಸಂಕ್ಷಿಪ್ತವಾಗಿ ತಿಳಿಯಲು ಮತ್ತೆ ನಮ್ಮೊಟ್ಟಿಗೆ ಇದ್ದು ಕಲಿಸ್ತಾರೆ ಸರ್ನವರು. ಪ್ರಾಕ್ಟಿಕಲ್ ಆಗಲಿ, ಥಿಯರಿ ಆಗಲಿ ಎಲ್ಲ ನಮಗೆ ಅರ್ಥಪೂರ್ಣವಾಗಿ ತಿಳಿಸ್ತಾರೆ. ಸಂಸ್ಥೆಯಲ್ಲಿ ಎಲ್ಲರೂ ನಮ್ಮೊಡನೆ ಒಡನಾಟದಲ್ಲಿ ಇರ್ತಾರೆ. ಯಾವುದೇ ದ್ವೇಷ ಏನಿಲ್ಲದೆ ಒಳ್ಳೆಯ ಪ್ರೀತಿಯಿಂದ ಇರ್ತಾರೆ. ಮತ್ತೆ ಇಲ್ಲಿನ ಸಂಸ್ಥೆಯ ಟೀಚರ್ಸ್ನವರಾದ್ರು, ಸರ್ನವರಾದ್ರು ಒಳ್ಳೆಯಿಂದ ಒಳ್ಳೆಯಲ್ಲಿ ನೋಡಿಕೊಳ್ತಾರೆ, ನಮ್ಮನ್ನು ಸ್ವಂತ ಮಕ್ಕಳಾಗಿ ನೋಡಿಕೊಳ್ತಾರೆ. ಮತ್ತೆ ಇಲ್ಲಿ ಎಲ್ಲ ಫೆಸಿಲಿಟಿ ಒಳ್ಳೆಯದಲ್ಲಿ ಒಳ್ಳೆ ರೀತಿಯಲ್ಲಿದೆ. ಇಲ್ಲಿ ಬಂದು ಒಬ್ಬ ಕಲೀಲಿಕ್ಕೆ ಯಾವ ಕುತೂಹಲ ಇರುವವನಿಗೆ ಯಾವ ಈ ಎಲೆಕ್ಟ್ರಾನಿಕ್ಸ್ ನ ಬಗ್ಗೆ ಇಲ್ಲಿ ಅದು ಅವನಿಗೆ ಬೇಕಾದ ರೀತಿಯಲ್ಲಿ ಕಲಿಸಿಕೊಡ್ತಾರೆ. ಒಳ್ಳೆಯ ಒಳ್ಳೆಯ ಮಾಹಿತಿ ನೀಡಿ ಅವನಿಗೆ ತಲೆಗೆ ಹೋಗುವಾಗ ಒಳ್ಳೆಯ ರೀತಿಯಲ್ಲಿ ಕಲಿಸಿಕೊಡ್ತಾರೆ. ಇಷ್ಟೇ.
ಬರುವಾಗ ಭಯ ಆಗ್ತಾ ಇತ್ತು, ಹೇಗೆ ಇರುದು ಒಂದು ತಿಂಗಳು ಇಲ್ಲಿ ಎಲ್ಲ ಮನೆಯವರನ್ನೆಲ್ಲ ಬಿಟ್ಟು. ಮತ್ತೆ ಇಲ್ಲಿ ಬಂದು ಸರ್ನವರೆಲ್ಲ ನೋಡುವಾಗ ಆ ಭಯ ಎಲ್ಲ ಹೋಯ್ತು. ಎಲ್ಲ ಚಂದ ಚಂದದಲ್ಲಿ ಇರ್ತಾರೆ ನಮ್ಮೊಟ್ಟಿಗೆ. ಒಳ್ಳೆ ಫುಡ್ಡು ಮತ್ತೆ ಒಳ್ಳೆ ಟ್ರೈನಿಂಗ್ ಎಲ್ಲ ಕೊಡ್ತಾರೆ. ನಾವು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಫೀಲ್ಡ್ ಇಂದ. ಆದ್ರೆ ಇಲ್ಲಿ ಬಂದು ಟಿವಿದ್ದು ಒಳ್ಳೆ ಬೋರ್ಡ್ ಎಲ್ಲ ಕರೆಕ್ಟ್ ಪ್ರಾಕ್ಟಿಕಲ್ ಕೊಡ್ತಾರೆ, ಥಿಯರಿ ಚೆಂದಾಗಿ ಕೊಡ್ತಾರೆ. ಅದಲ್ಲದೆ ಹೊರಗೆ ಹೇಗೆ ಇರ್ಬೇಕು ಅದೆಲ್ಲ ಹೇಳಿ ಕೊಡ್ತಾರೆ. ಬೆಳಗ್ಗೆ ಕರೆಕ್ಟ್ ಮನೆಯಲ್ಲಿ ಆದ್ರೆ ಒಟ್ರಾಸಿ ಎದ್ದು ಹಾಗೆಲ್ಲ ಒಟ್ರಾಸಿದ್ದು. ಇಲ್ಲಿ ಬಂದು ಕರೆಕ್ಟ್ ಟೈಮ್ ಟೈಮ್ಗೆ ಎಲ್ಲ ಫಾಲೋ ಮಾಡ್ಬೇಕು. ಬೆಳಗ್ಗೆ ಯೋಗ, ಆಮೇಲೆ ಶ್ರಮದಾನ ಅದೆಲ್ಲ ಉಂಟು. ಮತ್ತೆ ಕರೆಕ್ಟ್ ಟೈಮ್ಗೆ ತಿಂಡಿ ಎಲ್ಲ ಕೊಡ್ತಾರೆ. ಮತ್ತೆ ಕರೆಕ್ಟ್ ಕ್ಲಾಸ್ ಎಲ್ಲ ಒಳ್ಳೆ ಪ್ರಾಕ್ಟಿಕಲ್ ಮಾಡಿಸ್ತಾರೆ ಇಲ್ಲಿ ಸರ್ನವರು.
ನನ್ನ ಹೆಸರು ನಿತಿನ್ ಹೇಳಿ, ಫ್ಯಾಕಲ್ಟಿ ನಾವು ಇಲ್ಲಿದ್ದು TV technician faculty. All over Karnataka ನಾವು ಹೋಗ್ತಾ ಇರ್ತೀವಿ. ಬಟ್ ಇಲ್ಲಿ ಬ್ರಹ್ಮಾವರದಲ್ಲಿ ಒಂದು ಬ್ಯಾಚಸ್ ಹೇಳಿ ಇಟ್ಟಿದ್ರು, ಆಗಿದ್ದ ಕಾರಣ ನಾವು ಬಂದಿದ್ದೀವಿ ಇಲ್ಲಿ. ನಾವು ಆಲ್ರೆಡಿ ಸರ್ಟಿಫೈಡ್ ಟ್ರೈನರ್ ಆಗಿರ್ತೀವಿ. ಅದೇ ರೀತಿ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬಂದಿರ್ತಾರೆ, ಆಲ್ ಓವರ್ ಕರ್ನಾಟಕದಿಂದ ಬಂದಿರ್ತಾರೆ. ಏನೋ 18 ಏಜಿನ, 65 ಏಜಿನವರೆಗೆ, ಒಂದೇ ಏಜಿನವರು ಇರುವುದಿಲ್ಲ, ಪ್ರತಿಯೊಂದು ಬೇರೆ ಬೇರೆ ಏಜಿನವರು ಇರ್ತಾರೆ. ಅವರೆಲ್ಲರೂ ಇಲ್ಲಿ ಬಂದಾದ್ಮೇಲೆ ಏನಾಗಿರ್ತಾರೆ ಹೇಳಿದ್ರೆ, ಫಸ್ಟಿಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಏನೋ ಒಂದು ಫ್ರೆಂಡ್ಲಿ ಆಗಿರುವುದಿಲ್ಲ ಅಷ್ಟು, ಅಂದ್ರೆ ಬೇರೆ ಬೇರೆ ಊರಿನವರಾದ ಕಾರಣ ಮತ್ತಷ್ಟು ಕ್ಲೋಸ್ ಮೂವ್ಮೆಂಟ್ ಇರೋದಿಲ್ಲ. ಹೋಗ್ಬೇಕಾದ್ರೆ ತುಂಬಾ ಫೀಲಿಂಗ್ ಆಗ್ಬಿಡುತ್ತೆ ಅವರಿಗೆಲ್ಲ ಅಲ್ವಾ, ತುಂಬಾ ಫೀಲಿಂಗ್ ಅಲ್ಲಿ ಇರ್ತಾರೆ. ಬಟ್ ಹೋಗ್ಬೇಕಾದ್ರೆ ಇಲ್ಲಿಂದ ಒಂದು ಸಾಧಾರಣವಾಗಿ ಆಲ್ಮೋಸ್ಟ್ ಆಗಿ ಒಂದು 70-80% ಕೆಲಸ ಕಲ್ತ್ಕೊಂಡು ಹೋಗ್ತಾರೆ ಹೇಳುವಂತ ನಮ್ಮ ಕಾನ್ಫಿಡೆನ್ಸ್ ಇದೆ. ಬಟ್ ಅವ್ರು ಕಲಿತಾರೆ, ಕೆಲವರು ತುಂಬಾ ಇಂಟ್ರೆಸ್ಟ್ ಇದೆ. ಇದರಲ್ಲಿ ಆಲ್ರೆಡಿ ಒಂದು 20 ಮೆಂಬರ್ಸ್ ಏನೋ ಇದ್ದಾರೆ ಅಲ್ವಾ, 20 ಮೆಂಬರ್ಸ್ ಕ್ಯಾಂಡಿಡೇಟ್ಸ್ ಇದ್ದಾರೆ. ಆ 20 ಮೆಂಬರ್ಸ್ ಅಲ್ಲಿ ಆಲ್ ಓವರ್ ಕರ್ನಾಟಕ ಅಂದ್ರೆ ಮಂಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಹೀಗೆ ಚಿಕ್ಕಮಂಗ್ಳೂರು, ಶಿವಮೊಗ್ಗ, ಹಂಗೆಲ್ಲ ಬೇರೆ ಬೇರೆ ಕಡೆಯಿಂದೆಲ್ಲ ಬಂದವರು ಇದ್ದಾರೆ. ಅವರೆಲ್ಲ ಕಲ್ತ್ಕೊಳ್ತಾರೆ, ಎಲ್ಲ ಕಲಿಯುವಂತ ಹೋಪ್ಸ್ ಇದೆ ನಂಗೆ ಇದೆ. ಬಟ್ ಎಲ್ಲ ಸ್ವಂತ ಉದ್ಯೋಗ ಮಾಡುವಂತ ಹೇಳಿ ಇದ್ರಲ್ಲಿ ಇದ್ದಾರೆ. ಅವರೆಲ್ಲ ತುಂಬಾ ಕಷ್ಟಪಟ್ಟು ಬಂದಿದ್ದಾರೆ. ಕರ್ನಾಟಕದಲ್ಲಿ ಒಟ್ಟು ರೋಡ್ ಸೈಡ್ ಸಂಸ್ಥೆ 7 ಇವೆ. ಅದರಲ್ಲಿ ರೋಡ್ ಸೈಡ್ ಸಂಸ್ಥೆ ಬ್ರಹ್ಮಾವರ ಒಂದು ಇದು. ಈ ಇನ್ಸ್ಟಿಟ್ಯೂಟ್ ಅಲ್ಲಿ ಸಾಧಾರಣ ಒಂದು 4-5 ವರ್ಷದಿಂದ ನಾನು ಕಂಟಿನ್ಯೂ ಆಗಿ ವರ್ಷಕ್ಕೆ ಒಂದು ಬ್ಯಾಚ್ ಅಂತ ನಡೆಯುತ್ತಾ ಇರುತ್ತೆ ಇಲ್ಲಿ TV technician. ವರ್ಷಕ್ಕೆ ಒಂದು ಬ್ಯಾಚ್ ಅಂತ 4 ವರ್ಷದಿಂದ ಬರ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ 4 ವರ್ಷದಿಂದ. ಹಿಂದೆ ಬೇರೆ ಯಾರೋ ಬೇರೆ ಫ್ಯಾಕಲ್ಟಿ ಬರ್ತಾ ಇದ್ರು, ಬಟ್ ಇವಾಗ ನಾವು ಬರ್ತಾ ಇದ್ದೀವಿ 4 ವರ್ಷದಿಂದ.